ಪಪ್ಪಿದೆ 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 ಪಾರುಲ ಪಾರುಲ, ಪಪ್ಪಿದೆ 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 ಪಾರುಲ ಪಾರುಲ. ಪ್ರೇಮವೇ ನೀಲ, ಯಾವ ಪ್ರೇಮವೇ ನೀಲ, ಪ್ರೇಮವೇ ನೀಲ, ಯಾವ ಪ್ರೇಮವೇ ನೀಲ.
अरे सिटी वाजली गाडी सुटली, सिटी वाजली गाडी सुटली, आणि पदर गेले वर. थोडकर जपून दांडा जर, थोडकर जपून दांडा जर, थोडकर जपून दांडा जर, थोडकर जपून दांडा जर.
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಎಳ ಪಡ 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 ಪಡ. ಏ ಕಾಲೇಜು ಹುಡುಗಾರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಏ ಮಾಮ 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 ಕೇಳ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಫೋನ್ ನಂಬರ್ ಕೊಟ್ಟಲು, ಫೋನ್ ಕೊಟ್ಟಲು, ಫೋನ್ ನಂಬರ್ ಕೊಟ್ಟಲು. ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು. ಫೋನ್ ಕೊಟ್ಟಲು, ಫೋನ್ ನಂಬರ್ ಕೊಟ್ಟಲು, ಫೋನ್ ಕೊಟ್ಟಲು, ಫೋನ್ ನಂಬರ್ ಕೊಟ್ಟಲು. ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು, ನಮ್ಮ ನಾಟ ಹುಡುಗಿ ಕಲಗಂದು ದಾರ ಕಟ್ಟಲು.
ಕರಿ ಕಂಬಳಿ ಬುಡ್ಡ ಕನ್ನಿ ಹಾಸ ಮಾಡೋನು ಟೈಮ್ ಪಾಸ, ಕರಿ ಕಂಬಳಿ ಬುಡ ಕನ್ನಿ ಹಾಸ ಮಾಡೋನು ಟೈಮ್ ಪಾಸ. ಬಾಬಾ ನೀಯದಿಯ ಬಲು ಬಿರುಸ ಮಾಡ ಕಿಟ್ಟನಗ ಪಾಸ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದೆ ಪ್ಯಾಶನ್ನ, ಹರದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ್ ಮಾಡಿನ ಪ್ಯಾಶನ್ನ. ಹರ್ಯಾದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನ ಟೆನ್ಷನ್ನ.
ಯಾಕ ಹುಡುಗಿ ಮೈಯಾಗ ಹ್ಯಾಂಗೈತಿ?
ನಾ ಮೈಸಾಕ ಹೊಂಟೀನಿ ಎಮ್ಮಿ, ಅಕ್ಕ ಕರಿತಾಳ ಬಾ ಅಂತ ಕೆಮ್ಮಿ, ಬಿಡುದಿಲ್ಲ ನಾಟುಮಿ, ಬೈಯತ್ತಾಳ ನಿಮ್ಮಮ್ಮಿ,
ಹೌದಾ? ಹ್ಞೂ, ಭಯದ ಅಟ್ಟಾಳ ಒದಿತಾಳ ಆಕಿ.
ಮೊನ್ನೆ ಕಬ್ನಾಗ ಕಳಿಸೀನಿ ಗುಮ್ಮಿ. ನಾ ಮೈಸಾಕ ಹೊಂಟೀನಿ ಎಮ್ಮಿ, ಕಾಕ ಕರಿತಾಳ ಬಾ ಅಂತ
ಏ ಕೆಂಪ ಕೆಂಪ ಟಿಕಲಿ ಮ್ಯಾಚಿಂಗ ಜಂಪರ ಮ್ಯಾಡಿದಿ ಫ್ಯಾಷನ್ನ.
ಕಬ್ನಾಗ ಕಳಿಸೀನಿ ಗುಮ್ಮಿ.
ಕೆಂಪ ಕೆಂಪ ಜಂಪರ ಮ್ಯಾಚಿಂಗ ಡಂಗರ ಮಾಡಿದಿ ಫ್ಯಾಷನ್ನ. ಹರಗದ ಹುಡುಗರ ಗೆಳತನ ಎಲ್ಲ ಕೊಟ್ಟಿದಿ ಟೆನ್ಷನ್ನ.
ಮುಟ್ಟಕೊಂಡ ಪತ್ತಲ್ಲ, ಮೆಟ್ಟಕೊಂಡ ಚಪ್ಪಲ್ಲ, ಜಾಡಲಾರ ನಮ್ಮ ಹಿತ್ತಲ್ಲ, ಮಂದಿ ನೋಡ ಸುತ್ತಮುತ್ತಲ್ಲ, ಅಮಾವಾಸ್ಯೆ ನರಿ ಕತ್ತಲ್ಲ. नैनों में सपना, सपनों में सजना, सजना पे दिल गया, सजना पे दिल गया, सजना पे दिल गया. ವಾಡ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ನಾ ಪೋರಿ, ಒಡ್ಯಾಡತೈತ ನಿನ್ನ ಹೋರಿ, ಒಡ್ಯಾಡತೈತ ನಿನ್ನ ಹೋರಿ.
ಕನಸಲ್ಲೂ ನೀನೆ ಮನಸ್ಸಲ್ಲೂ ನೀನೆ, ಕನಸಲ್ಲೂ ನೀನೆ ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲಿ ತುಂಬಿರುವೆ ನಿನ್ನನ್ನೇ ಕಾದಿರುವೆ, ನಿನ್ನನ್ನೇ ಕಾದಿರುವೆ.
ಹರಿತ್ರು ಯಪ್ಪ, ನಂದು ಹರಿತ್ರು ನೋಟ್ಬುಕ್. ನೀ ಎಲ್ಲಿ ನಿನ್ನಂಗ್ ಪ್ಯಾಂಟ್ ಹರ್ಕೊಂಡಿನ ಅಂತ ತಿಳ್ಕೊಂಡೇನೆ? ಅಯ್ಯಯ್ಯ, ನೋಟ್ಬುಕ್ ಹರಿತ್ರು ಯಪ್ಪ, ನನ್ನ ನೋಟ್ಬುಕ್ ಹರಿತು. ಏ ಯಾವಲ್ಲ ನಿನ್ನ ಕುಣ್ಯಾಗಿಟ್ಟ ಕುಣ್ಕೋತ ಬರ್ಲಿ, ನಿನ್ನ ಮಣ್ಣಾಗಿಟ್ಟ ಮನ್ಯಾಗ ಹುಡುಕ್ಲಿ.
ಮುರಿತ್ರೋ ಯಪ್ಪ ನಂದು ಪೆನ್ ಮುರಿತ್ರೋ. ಹ್ಞೂ ನೋನ್ ಯಾವಲ್ಲೇ ನೀನು ಇದ್ರಿ ಬರೋ ಗಣಸರದ ಕಾಣಿಸ್ತಾರ ಎಲ್ಲಿನ ಕಣ್ಣಾಗ? ನಿನ್ನ ಕಣ್ಣ ಸಗಣಿ ತುಂಬಲಿ ನಿನಗ. ಒಂದ್ ಜರ ನಿಂದು ತೆರ್ಕೊಂಡು ಅಡ್ಡಾಡೋದ್ ಕಲಿಯೋ ನಿನ್ನ ಅವನ.
ನಾ ಅಲ್ಲ ಅಲ್ಲ ಅಲ್ಲ, ನಾ ಏನಾರ ತೆರ್ಕೊಂಡ ಅಳ್ಗ್ಯಾಡ್ದ್ರ ಈ ನಮ್ಮ ಸುಲರ್ ಜೋಳಿಗೆ ಹುಡುಗರು ಬಿಡ್ತಾರ? ನಾ ಹಂಗ ಗಿಂಡಿ ಕಣಲ್ಲ ಅನ್ಸಿ ಕೈ ಬಿಟ್ಟು ಬಿಡ್ತಾರ.
ಏನದ ನಾ ತೆರ್ಕೊಂಡ್ ಅಡ್ಡಾಡೋದ?
ನಾ ನಿನಗೆ ತೆರ್ಕೊಂಡು ಅಡ್ಡಾಡೋದು ನಿನ್ನ ಮ್ಯಾಗ ಅದಾವಲ್ಲ ಎರಡು ಗುಂಡನು ಗುಂಡನು, ನಿನ್ನ ಕಣ್ಣ ಕಣ್ಣ ನಿನ್ನ ಕಣ್ಣು ತೆರ್ಕೊಂಡು ಅಡ್ಡಾಡು ಒಂದ.
ಏನ ಮತ್ತ ನೀನು ತೆರ್ಕೊಂಡ ಅಡ್ಡಾಡ, ನೀ ಯಾಕೆ ಮುಚ್ಕೊಂಡ್ ಅಡ್ಡಾಡ್ತಿ? ಅದೇನೋ ಅಂತಾರಲ್ಲ, ಮೀಸಿ ಬಂದವ ದೇಶ ಕಾಣ್ಲಿಲ್ಲ ಅಂದಾಗ ನೀ ಯಾಕೆ ತಿರುಗಾಡ್ಬೇಕ?
ಹೈಂದೊಲಿ ಅದೇನೋ ಅಂತಾರಲ್ಲ, ಏನೋ ಬಂದಾಕಿಗೆ ಏನೋ ಕಾಣಿಲ್ಲ ಅಂತಾರಲ್ಲ, ಹಾಂಗ ನಡಿಬೇಡ. ಒಂದ್ ಜರ ನೀನು ಜರ ನೋಡಿ ನಡಿಯೋದು ಕಲಿ, ಜರ ಮುಂದೆ ಮಂದಿ ಅದು ಕೂತದ.
ಏಯ್, ಯಾಕ ಹೆಂಗೈತಿ ಮೈಯಾಗ? ನೀನ ಬಂದು ನಡು ರಸ್ತಾದಾಗ ಒಂದು ಹುಡುಗಿಗೆ ಹಾದ ಮತ್ತ ಬಾಯಿಗೆ ಬಂದಂಗ ಮಾತಾಡಕತ್ತಲ್ಲ, ಯಾಕ ಮಂದಿ ಹೆಣ್ಮಕ್ಳಂದ್ರ ನಿನ್ನ ಕಿಮ್ಮತ್ತಿಲ್ಲೇನ? ಎಂದರ ಜೀವನದಾಗ ಹೆಣ್ಣು ಮಕ್ಕಳನ್ನ ಕಂಡಿಯೋ ಇಲ್ಲ ಅಥವಾ ನೋಡಿಯೋ ಇಲ್ಲ?
ಹುಡುಗಿಯರೇನು ರಗಡ ಮಂದಿ ಹುಡುಗಿಯರ ಕಂಡೇನಿ, ಆದ್ರ ನಿನ್ನಂಗೆ ಯಾವ ಹುಡುಗಿನೂ ಬಂದು ನನಗೆ ಟಚ್ ಮಾಡಿಲ್ಲ. ನೀ ಏನು ಬಂದು ನನಗೆ ಟಚ್ ಮಾಡ್ದಿ, ನನಗೊಂದು ನಮನಿ ಹುರುಕತ್ತಿ ಸಾಕಾಗತ್ತ.
ಹುಡುಗಾದಂಗ ಆದ್ರ ಹೋಗಿ ದವಾಖಾನಿಗೆ ತೋರ್ಸ್ಕೋ, ಎಲ್ಲ ಸರಿ ಹೋಗುತ್ತ.
ಅದು ದವಾಖಾನಿ ತೋರ್ಸೋಂಡ್ರ ಕಮ್ಮಾಗ ಹುರುಕ ಅಲ್ಲೇವ ಅದು. ನೀ ಬಂದು ಒಂದ್ ಜರ ನಂದು ಹಿಡ್ಕೊಂಡ್ರ ಕಮ್ಮ ಆಗ್ತಾವ.
ತಾಲೆ ತಿಂಡಿ ರೆಟ್ಟೈತಾ ನೋಡಂತ.
ನಿನಗ
ತಾ ಇಲ್ಲ ತಾ ತಾ.
ಕೈಯಾಗ ಪೆನ್ ಹಿಡ್ಕೊ ಅಂದ,
ಏಯ್, ಏನದು ಹಿಡ್ಕೋದಂದಿ?
ನಿನ್ನ ಕೈಯಾಗ ನನ್ನ ಪೆನ್ ಹಿಡ್ಕೊ ಅಂದ. ನೋಡಿ ಸೋಲಿಲ್ಲ, ಈಗ ನೀನು ನೋಡಿದ ಕೂಡಲೇ ನನಗೆ ಹ್ಯಾಂಗ ಆಲತ್ತ ಗೊತ್ತ?
ಹೆಂಗ ಆಗ್ಲಕತ್ತದ?
ನಿನಗೊಂದು ನಮ್ನಿ ಗಟ್ಟಿಯಾಗಿ ಹಿಡ್ಕೊಳಂಗ ಆಗ್ಲತ್ತದ ನನ್ನ ಚಿನ್ನ.
ನನ್ನ ನೋಡಿದ್ರ ನಿನಗ ಗಟ್ಟಿಯಾಗಿ ಹಿಡ್ಕೊಳಂಗ ಆಗತ್ತೈತಿ, ಹೌದಿಲ್ಲ?
ಹಾ ಹಾ ಹಾ,
ನಿನಗ ನೋಡಿದ್ರ ನನಗ ಹೆಂಗ ಆಗಾಗತ್ತೈತಿ ಗೊತ್ತೇನ?
ನಿನಗೆ ಹ್ಯಾಂಗ ಆಲಗತ್ತದ ನನಗನ ಗೊತ್ತದ. ಹೋಗಿ ಒಂದು ಬೀಳಿ.
ಇಲ್ಲ ಇಲ್ಲ, ಕೇಳ ಹೆಂಗ ಆಗಾಗತ್ತೈತಿ ಅಂತ.
ಹಾ ಹೇಳು.
ಹಿಡಿದು ಝಾಡ್ ಜಾಡ್ಸಿ ಮಂದ್ಯಾಗ ಹಾಕಿ ಒದ್ಯಾಂಗ ಅನ್ಸಾಕತ್ತೈತಿ.
ಒಂದೇ ಕಾಲು ಎತ್ತು ಒಯ್ದು ಬಿಡ, ಒದೇ ಎರಡು ಕಾಲು ಮ್ಯಾಗ ಎತ್ತು ಓದಿ ಬೀಳಿ ಒಂದು
ಏ ದೋಸ್ತ, ಎಲ್ಲಾರ್ದಾಗನು ಅಟ್ಟ ಎಸ್ಪೋರ್ಟ್ ದಿನ ಈ ಕಡೆ ಕಬಡ್ಡಿ ಆಡಿದ್ರು ಅಟ್ಟ, ಈ ಕಡೆ ಕುಸ್ತಿ ಹಿಡಿದ್ರು ಅಟ್ಟ, ಹೊಡಿ ಒಂಬತ್ತ.
ಬೀಳಿ.
ಹೇ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗ ರಮಣನ ನಿನ್ನ ಬಿಡುದಿಲ್ಲ. ಕಾಲೇಜು ತುಂಬಾ ಓಡೇನಿ ಅನತಿದಿ ನಾ ನಿನ್ನ ಮಗನಂತ. ಮದುವೆಯಾಗಿ ಹೊಂಟಿದಿ ಮಂಗಳರ ದಿವಸ ಕರಿಯಲ್ಲಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಣ ನಾವ ಹೊಡಿಕೊಂಡ್ಲ.
ಹೇಳ ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ, ಹತ್ತೂರ ಹನುಮಪ್ಪನ ನಾನಿನ್ನ ಬಿಡುದಿಲ್ಲ. ಗಾಯದ ತುಂಬ ಓಡಾಡಿ ಅಂತಿದಿ ನಾನಿನ್ನ ಗಂಡಂತ, ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಕರಿಯಲಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂದು ಕೊಟ್ಟಲ್ಲ ಮನಗಡೆ ನಾವ, ಹೌದಲ್ಲ ಗುಲಾಬಿ ಹೂವ ನಂದು ಕೊಟ್ಟಲ್ಲ ಮನಗಡೆ ನಾವ. ಹೇಳ ಹುಡುಗಿ ನನ್ನ ನಡುವ ಏನೇನ ನಡೆದಿಲ್ಲ. ಕೊಡ್ತಿದ್ದಿ ಮಲಗಿ ನೋಡ್ಕೊಂಡು ಕ್ಲಾಸ ತಿರುಗಿದ ನೆನಪಿಲ್ಲ, ನೆನಪಿಲ್ಲ, ಪಾಸ್ಪೋರ್ಟ್ ಜ್ಯೂಸು ರಸಗುಲ್ಲ ಕುಡಿಸಿದ ನೆನಪಿಲ್ಲ, ಉಕ್ಕೇರಿ ಸರ್ಕಲ್ ಪಾನಿಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದನೆಲ್ಲ ಹಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ಕೊಟ್ಟದ ನನ್ನ ಇಳದಿಲ್ಲ, ನಿನ್ನ ಚಿಂತೆಗ ನನ್ನ ಹತ್ತಿಲ್ಲ. ಹೇಳ ಹುಡುಗಿ ಏನೇನ ನಡೆದಿಲ್ಲ, ಹತ್ತಿರ ಹನುಮಪ್ಪನ ನಿನ್ನ ಬಿಡುವುದಿಲ್ಲ.
ಯವ್ವ ಮಗಳ, ಇಲ್ಲೇನು ಮಾಡಕತ್ಯೋ ನೀನು? ಅವನ್ ಖಬರ್ಗೇಡಿ ಈ ಹಲ್ಕಟ್ ಮಗನ ಸಂಗಟ ಡ್ಯಾನ್ಸ್ ಹೊಡ್ಕೋತ ನಿತ್ಯ ನೀನು. ಅವನು ಏಳ್ರಾಗ ಹುಟ್ಟದ ಜಲ್ದ ಮನೆಗೆ ಅದು ಬರೋದು ಐದ ಇಲ್ಲ ನೀನು ಅವನ್ ಖಬರ್ಗೇಡಿ.
ಯಪ್ಪ, ನಾ ಎಲ್ಲ ಜಲ್ದಿ ಮನಿಗೆ ಬರ್ಬೇಕಂತ ನಾ ಹೊಂಟಿದ್ನ.
ಹಾಂ ಹೇಳು,
ಅಷ್ಟ್ರಾಗ ದಾರ್ಯಾಗ ಇವ್ರು ಅದಾರಲ್ಲ ಇವರು, ಇಲ್ಲಿ ಬಾ.
ಯಾರವರು ಹಲ್ಕಟ್ರು?
ನಾನು ತರ್ಬಿ ನಿಂದಿಸಿ ಮಾತಾಡಕತ್ತಿದ್ರು, ಅದಕ್ಕೆ ಮನಿಗೆ ಬರಕ ಸ್ವಲ್ಪ ತಡ ಆತ.
ಯಾಕೋ ತಮ್ಮ, ನನ್ನ ಮಗಳು ಅಂತಕ ಯಾವಾಗ ಡಾವ್ ಹುಡಿದಿ? ಯಾರಿಲ್ಲಾರ್ದಕ್ಕ ಯಾನ್ ಮಾಡ್ಬೇಕಂತೇನೋ ಬಾಡ್ಯ.
ಹಾ ಹಾ.
ಯಾಕ ಯಾನತ್ತದ ಮೈಯಾಗ?
ತಿಂಡಿ ಹೆಚ್ಚಾಗತ್ತ ಒಂದು.
ಹಾ, ಜೋಡ್ ತಿಂಡಿ ತಂಗಿ ಅವನಿಗೆ, ಜೋಡ್ ತಿಂಡಿ.
ಅವನಿಗೆ ಜೋಡ್ ಐತಿ, ನಿಂಗೆ ಡಬಲ್ ನಾಲ್ಕು ಐತಿ.
ನಿನ್ನವನ ನಿಮ್ಮ ಹೋದ ಹಿಡಿದು ನನಗೆ ಅಟ್ರಾಸಿಟಿ ಕೇಳಸ್ದಂಗೆ ಅದ.
ಹಂಗಲ್ಲ, ಆಕೆ ಜಲ್ದಿ ನಿಗರ್ಕೊಂಡು ಹೋಗಿದ್ದೆ, ಇವನ್ ತಿಂಡಿ ಸಂಬಂಧ ನಿಗರ್ಕೊಂಡು ಹೋಗ್ಯಾಳ ಆಕೆ.
ಇದು ಮತ್ತೆ ಕರೆ ಹೇಳಿ ನೋಡು ಬೀಜದ ಮಾತ.
ಏ ಮಮ್ಮ, ನಾ ಎಲ್ಲ ದಾರಿ ಹಿಡ್ಕೊಂಡು ಹೊಂಟಿದ, ನಿನ್ನ ಮಗಳೇ ನನಗೆ ತರ್ಬಿಸಿ ಮಾತಾಡ್ಸ್ಲಕತ್ತ ನೋಡೋ ಮಮ್ಮ.
ಹಾ ಯಾರು ತಮ್ಮ ನಿನ್ನ ಮಾವ? ಯಾವಾಗ ನನ್ನ ಮಗಳಿಗೆ ಕೊಟ್ಟು ಜಾವಳಿ ಕಲ್ಮೇಶ್ವರನ ಜಾತ್ರೆ ಮದಿ ಮಾಡಿ ಕೊಟ್ಟಿದ ಬಾಡ್ಯ? ಯಾನ್ ಹುಡಿದೆ ಅಂಟ?
ಏ ಮಮ್ಮ, ನೀ ಕೊಟ್ಟಿಲ್ಲ ಅಂತ ಹೇಳಕತ್ತದ. ಈಗ ಹ್ಯಾಂಗಿದ್ರು ನಿನ್ನ ಮಗಳು ಬಂದಾಳ, ಜಾತ್ರೆ ಅದ ನಾಳೆಗೆ ಬಿ, ನಾಳೆಗೆ ನಮ್ಮ ಇಬ್ಬರಿಗೆ ಮದಿ ಮಾಡಿ ಬಿಡೋಲ್ಲ.
ಅವ ಸುಂಬಳೆ, ನಿಮ್ಮಂತ ಹಲ್ಕಟ್ ನನ್ನ ಮಕ್ಕಳಿಗೆ ನನ್ನ ಮಗಳು ಕೊಡಂಗಿಲ್ಲ.
ಮತ್ತೆ ಯಾರಿಗೆ ಕೊಡ್ತಿ?
ನಾ ಏನಿದ್ರು ನಮ್ಮ ಅಗರ್ಭ ಶ್ರೀಮಂತ, ಅಡ್ಡ ತಿಡ ಶ್ರೀಮಂತ, ಹೊರಗಡೆಗೆ ಹೋದ್ರು ಚರಿಗೆ ಒಯ್ಲಾರಂತ ಶ್ರೀಮಂತಗಳು ಭಾಳ ಮಂದಿ ಯಾರು ಬೈ ನಾನು ಅಂತ ಅಂಥವ್ರಿಗೆ ಕೊಟ್ಟು ಅದ್ದೂರಿಯಾಗಿ ಮದಿ ಮಾಡ್ಬೇಕಂತ ವಿಚಾರ ಮಾಡಿದ ಹೋತಮ್ಮ.
ಯಾರಮ್ಮ ಅಂದ್ರ ಅವ್ರ ಚರ್ಗಿ ಒಯ್ಲಿ ಅಂದ್ರೆ ನೀವು ಹೋಗಿ ತೊಳೆದು ಬರ್ತೀವಿ, ಮ್ಯಾಕ ಬರ್ತೀವಿ ಆಮೇಲೆ ಹೋಗಿ.
ತೊಳೆದು ಬ್ಯಾಡವ, ಮುತ್ತಿನಂತ ಇದು ಕಲ್ಲು ಸಿಗ್ತಾವ. ಏನು ಮಾತಾಡ್ತೇವ ನಿನ್ನ ಅವನ?
ಯಪ್ಪ, ನಾ ಹಾದಿ ಹಿಡ್ದು ಹೊಂಟಿದ್ನಲ್ಲ, ಇವ ಅದಾನಲ್ಲ ಇವ ಬೋಸುಡಿಕೆ, ಅವ ನನಗೆ ಹುಪ್ಪು ಹಾರಿಸಿದ.
ಏನ್ ಮಾಡ್ದ? ಅವ ನಿನ್ನ ಹುಬ್ಬಾರ್ಸದ, ನೀ ಏನ್ ಮಾಡ್ದಿ?
ಹ್ಞೂ ಯಪ್ಪ, ನಾನು ಹಗರ ಮಗಳಿಲ್ಲ, ಅಟ್ಟಕ ಬಿಡ್ಲಿಲ್ಲ ಬೀಜದ ಮಗಳನ್ನ. ಅವ ಹುಪ್ಪು ಹಾರಿಸ್ರ ನಾ ಎದಿ ಹಾರಿಸ್ಬಿಟ್ಟೆ.
ಐತೋಲಿ.
ಹೌ ನಿನ್ನ ಅವನ ಆ ಮಗ ಹುಬ್ಬಾರ್ಸದತ್ತ, ಈಕಿ ಎದಿ ಆರ್ಸದತ್ತ.
ಕರೆಕ್ಟ್ ಆಗ್ಲಿಲ್ಲ ಅದು,
ಎದಿಗೆ ಬಿಟ್ಟು ಮತ್ತೆ ಆಂಡ್ರಿ ಹರ್ಸಿದೆ ಅಂದ್ರೆ ಆ ಮಗ ಬ್ಯಾರೆ ಹೂಡ್ತಿದ ಅಂಟ. ಎದಿ ಹಾರ್ಸಿನ ಗುಣ ಮಾಡಿದೆ. ಓ ನಿನ್ನ ಅವನ ಕಾಲ ಚಪ್ಪಲಿ ಅಂತ ತೆಗೆದಿಟ್ಟಿದಿ ಬಾಡ್ಯಾತ.
ಆದ್ರ ಕಿತ್ತಾಕತ್ತಿದ್ದೆ ಬರ್ಲಿಲ್ಲ.
ಬೆಟ್ಟು ಮಾರಿವೆ ಬಿಟ್ರೆ ಖಬರ ಹೋಗ್ತಿದ ಅತ್ತಮ್ಮ. ನೀ ಹೋತ್ಯಾ ಏನು ತಗೊಂಡಿ ಬಡಗಿ?
ಇಲ್ಲ, ನನಗ ನೀ ಕೊಡಲ್ಲ ಅಂತ ಹೇಳ್ತಿ, ಅಂತದ್ ನಿನ್ನ ಮಗಳು ಬಲ್ಲೆ ಅನ್ನದ.
ಆಧಾರ್ ಕಾರ್ಡ್ ಐತಿ ಮಹಾರಾಷ್ಟ್ರದ.
ಮಾವ, ನಿನ್ನ ಮಗಳ ಹತ್ತಿರ ಏನೈತಿ ಏನೈತಿ ಅಂತದೇನೈತಿ?
ಹಾ
ಅದೇ ನನ್ನ ಮಗಳ ಹತ್ತಿರ ಬದುಕೈತಿ ಬದುಕೈತಿ ಬಂಗಾರ ಬದುಕೈತಿ.
ಹೌದಾ
ಆ ಪದಕ ನನ್ನ ಈಗ ಬೇಕಾಗೈತಿ ಬೇಕಾಗೈತಿ, ನನಗ ಬೇಕಾಗೈತಿ.
ಆ ಪದಕ ನಿನಗೀಗ ಸಿಗುದಿಲ್ಲ, ಸಿಗುದಿಲ್ಲ ಅಂದ್ರ ಮಗನ ಸಿಗುದಿಲ್ಲ.
ಸಿಗುದಿಲ್ಲ ಅಂದ್ರ ನಾ ಬಿಡುದಿಲ್ಲ, ಬಿಡುದಿಲ್ಲ ಅಂದ್ರ ನಾ ಬಿಡುದಿಲ್ಲ.
ಬಿದರ ಬಡಗಿ ಬಿದರ ಬಡಗಿ ಮೂಲ್ಯಾಗ
ಹೌದಾ?
ಮೂಲ್ಯಾಗ ಬಟ್ಟು ಕೈಯಾಗ, ಮೂಲ್ಯಾಗ ಬಟ್ಟು ಕೈಯಾಗ.
ಹಾಗಾರ ತಿಳ್ಕೊಬೇಡ ನಮ್ಮಪ್ಪ.
ಮಗನ ಹೋತೆ ಏನು ತೋಳಿ ಅಂದಿ ನಿನಗ?
ಏ ಹೋತ ಹೋತ ಮಾಮ ಹೋತ.
ಬಾಯ್ಲೆ. ಏನು ಏನ್ ಕೇಳಿದಿ? ನಿಮ್ಮ ಮಾವನ ಮಗನ ಹತ್ರ ಏನೈತಿ ಅಂತ ಕೇಳಾಕತ್ತಿ.
ಹಾ
ಇವ ಕೊಡೋದಿಲ್ಲ, ಇವ ಕೊಡೋದಿಲ್ಲತ್ತ, ಇವ ಬಿಡುದಿಲ್ಲತ್ತ. ನಿಮ್ಮ ಅಪ್ಪಂದೈತೆನ ಅದು? ಆ ಇದ್ದಿದ್ದು ನಂದು ಹರಿಯಾದ ಮುರಿಯಾದು. ಇವ ಕೊಡೋದಿಲ್ಲತ್ತ, ಇವ ಬಿಡೋದಿಲ್ಲತ್ತ. ಏಯ್ ಹೋಗಿ ಬಾ, ಹೋಗಿ ಬರ್ತೀಯ ಮಾವ?
ಹೋಗಿ ಬರ್ತೀನಿ.
ಮಾವ ಟಾಟಾ.
ಟಾಟಾ ಟಾಟಾ.
ಹಿಡ್ಕೊ ನಮ್ಮ ಅಪ್ಪನ ಗೂಟ.
ಅವನಿಗೆ ನಾನು ಗೂಟ ಕೊಟ್ಟು ಏನು ಮಾಡ್ತೇವ ನಿನ್ನ ಅವನ?
ಅಪ್ಪ
ನನ್ನ ಗೂಟ ನಿಮ್ಮ ಅವ್ ತಗೋಬೇಕು, ಆ ಮಗನಿಗೆ ಕೊಡ್ತಾ ಅಂತ. ಆ ಗೂಟ ಈ ಗೂಟ ತಿಳಿದ ನಾಡತಿ
ಏ ನಿಮ್ಮವನ ಕಿಸ್ಮಂಗ್ರಿ ಗೂಟ ಅಂದ್ರ ಛತ್ರಿ ಅಂದೇನ, ನೀ ಯಾಕೆ ಅಲ್ಲಿಗೆ ಹೋಗಿ?
ಹಿಂಗಂದಿ ಇರ್ಲಿ, ಅದೇ ಗೂಟ ಅಂದ.
ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನಿನ್ನಂತ ಅಪ್ಪ ಇಲ್ಲ ಬಾಳಲ್ಲಿ ನೀನೇ ಎಲ್ಲ, ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ಬರುವ ತಂದ ಇಂದು ನಾನು ಕಾಣೆನೋ.
ನಿನ್ನಂತ ಮಗಳು ಇಲ್ಲ, ನಿನ್ನಂತ ಮಗಳು ಇಲ್ಲ, ನಿನ್ನಂತ ಮಗಳು ಇಲ್ಲ, ನಿನ್ನಂತ ಮಗಳು ಇಲ್ಲ.
ಮಗಳ ನಡಿಯವ, ಇನ್ನು ಬ್ಯಾರೆ ಊಡಂಗ್ ಕಾಣಿಸ್ತಾರ ಮುಂದೆ ಕೂತಾವ್ರು.
ಅಪ್ಪ ಅವ್ರ ಅದಕ್ಕ ಕೂತಾರು.
ಇರಾದೇ ಒಬ್ಬಾಕಿ ಮಗಳು, ಎಲ್ಲಾರು ಹರಿದು ಹಂಚಾಡಿ ಮಾಡಿದ್ರಂದ್ರೆ ಮುಂದಿನವನಿಗೆ ಸಿಗಲಿಕ್ಕಿಲ್ಲ.
ಹೋಗ್ಲಿ ಬಿಡಪ್ಪ, ಏನು ಒಂದಿಲ್ಲ ಒಂದಿನ ಕಂಡ್ ಕಾಣಲ್ಲ ಅನ್ನೋದು, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು?
ಅದು ಅನ್ನೋ ಟೈಮಿಗೆ ಅಂದ್ರೆ ಬಲ ತಂಗಿ, ಹಿಂಡ ಮಂದ್ಯಾಗ ಹೊಡೆದ್ರೆ ನಾನು ಇಜ್ಜತ್ ಉಳಿತದ.
ಏನು ಕೆಸಮಂಗ್ರಿ, ಏನು ಮುದುಕಿ ಯಾಕನ್ ಮಾಡ್ಕೊಡ್ಬೇಕತ್ ಮಾಡಿ ಹೆಂಗ? ಹಾ
ಮುದುಕಿಯಾಗಿ ಹಡ್ದವ್ರು ಏಸ್ ಮಂದಿ ಇಲ್ಲ ನಿನ್ನ ಅವನ.
ಹಂಗೆಲ್ಲ ಅನ್ನಕ್ ಹೋಗ್ಬೇಡ. ಇಲ್ಲಿ ಏನ ಇದ್ರು CKC ಫ್ಯಾನ್ಸ್ಗಳು ಭಾಳ ಮಂದಿ ಅದಾರ. ಏನ ನೀ ಏನಾರ ಹರ್ ಹುರ್ ಅಂದೆ ಅಂದ್ರ ಹೋಗಿ ಹಂಗ ಅವ್ರು ಏನು ಪಟ ಪಟ ಬ್ಯಾಟ್ನಾಗ ಬಾಲ್ ಹೊಡೆದಂಗ ಹೊಡೆದ್ ಬಿಡ್ತಾರ ನೋಡು ಮತ್ತೆ.
ಆ ಹಲ್ಕಟ್ ಮಕ್ಕಳ ಸಂಕಟ ಕೂಡ್ಬೇಡ ನಿನ್ನ ಅವನಿಂದೆಲ್ಲ ಅಗಸಿ ಬಾಗಿಲು ಮಾಡ್ತಾರೆ, ನಡಿ ಹೋಗೋಣ.
ಅಲ್ಲ ಸ್ವಲ್ಪ ನಾಚಿಕೆ ಐತೆ ನಿಮಗ? ಹಲ್ಕಟ್ ನನ್ನ ಮಕ್ಳು ಅಂದವ ಏ ಆತ.
ಹರಿ ಮಾತು ಆಡಿದರೆ ಮುತ್ತು.